ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಆಕಳನ್ನ ಮೇಯಕ್ಕೆ ಬಿಟ್ಟಿದ್ವಿ. ಎಲ್ಲಿದ್ದಾವೆ ಅಂತ ನೋಡ್ಕೊಂಡು ಹೋಗಕ್ಕೆ ಬಂದಿದ್ದೆ. ಆವಾಗವಾಗ ಬರ್ತಿರ್ತೀವಿ ಚೆಕ್ ಮಾಡ್ಕೊಂಡು ಹೋಗೋಕ್ಕೆ ಎಲ್ಲಿದ್ದಾವೆ ಅಂತ. ನೋಡ್ಬೋದು, ಇಲ್ಲೇ ಇದ್ದಾವೆ ಆರಾಮ್ಸೆ ಮೇಯ್ಕೊಂಡು. ಇವತ್ತೊಂದು ಟಾಪಿಕ್ ಬಗ್ಗೆ ಹೇಳಬೇಕು ಅಂತ ಅಂದ್ಕೊಂಡೆ. ಅದೇನಂತಂದರೆ, ಮೊದಲೆಲ್ಲ ಪ್ರತಿಯೊಬ್ಬರ ಮನೇಲೂ ಆಕಳಿರ್ತಿದ್ವು. ಯಾರೂ ಪೇಟೆಯಿಂದ ಹಾಲು ತೊಗೊಂಬರೋದು ಅಥವಾ ಡೈರಿಯಿಂದ ಹಾಲು ತೊಗೊಂಬರೋದು ಅಂತ ಮಾಡ್ತಿದ್ದಿಲ್ಲ. ಬಟ್ ಇವಾಗ ಒಂದು ಊರಲ್ಲಿ 80 to 90% ಮನೆಯಿಂದ ದನನೇ ಕಾಣೆಯಾಗಿದೆ. ಒಂದು 10% ಮಾತ್ರ. ಅಂದರೆ ಇವಾಗ ಒಂದು ಊರಲ್ಲಿ ಒಂದು ನಮ್ಮೂರಲ್ಲೇ ಒಂದು 5-6 ಮನೇಲಿ ಮಾತ್ರ ಇದೆ ಆಕಳು, ಆಯಿತಾ. ಎಲ್ಲರೂ ನಮ್ಮ ಮನೆಯಿಂದ ತೊಗೊಂಡೋಗ್ತಾರೆ ಹಾಲನ್ನ, ನಮ್ಮ 5 ಮನೆಯಿಂದ. ಇಲ್ಲ ಅಂತಂದರೆ ಡೈರಿಯಿಂದ ತೊಗೊಂಬರ್ತಾರೆ, ಸ್ವಲ್ಪ ಜನ ಪೇಟೆಯಿಂದ ತೊಗೊಂಬರ್ತಾರೆ, ಆಯಿತಾ. ಪ್ಯಾಕೆಟ್ ಹಾಲನ್ನ ತಂದು ಫ್ರಿಜ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡೋದು ಆ ಥರ ಎಲ್ಲ ಆಗಿದೆ ಇವಾಗಲೇ, ಆಯಿತಾ. ಅದೆಲ್ಲ ಎಷ್ಟು ಹೆಲ್ತ್ಗೆ ಒಳ್ಳೆಯದು ಅಂತ ನಾನು ಕಮೆಂಟ್ ಮಾಡಲ್ಲ. ಬಟ್ ಈ ಥರ ಫ್ರೆಶ್ ಹಾಲು ಯೂಸ್ ಮಾಡಿದರೆ ತುಂಬ ಒಳ್ಳೆಯದು. ಇವಾಗೆಲ್ಲ ಯಾರೂ ಸಾಕೋಕ್ಕೆ ಮುಂದೆ ಬರ್ತಿಲ್ಲ ಆಕಳನ್ನೆಲ್ಲ. ಯಾಕೆಂತಂದರೆ ಮೇಂಟೆನೆನ್ಸ್ ಆಗುತ್ತೆ, ಮತ್ತು ಎಲ್ಲ ರೇಟು ಜಾಸ್ತಿ ಆಗಿದೆ. ಹುಲ್ಲು ಮತ್ತು ಹಿಂಡಿ ಮತ್ತು ಮೇಂಟೆನೆನ್ಸ್ ಎಲ್ಲ ಸ್ವಲ್ಪ ಜಾಸ್ತಿ ಆಗುತ್ತೆ. ಸೊ ಅದಕ್ಕೇ ಯಾರೂ ಮುಂದೆ ಬರೋಲ್ಲ. ಮೇನ್ ರೀಸನ್ ಅಂತಂದರೆ ಮನೇಲಿರೋದು ಒಬ್ಬರು ಇಬ್ಬರು ವಯಸ್ಸಾದ ಪೇರೆಂಟ್ಸು, ಅವರಿಗೆ ಈ ಥರ ಅಷ್ಟೆಲ್ಲ ಕೆಲಸ ಮಾಡ್ಕೊಂಡು ಹೋಗೋಕ್ಕೂ ಆಗಲ್ಲ. ಯಾಕಂದರೆ ಮಕ್ಕಳು ಎಲ್ಲ ಬೆಂಗಳೂರು ಮೈಸೂರು ಸೇರ್ಕೊಂಡಿದ್ದಾರೆ. ಸೊ ಅದೇ ರೀಸನ್ಗೇನೋ ಗೊತ್ತಿಲ್ಲ, ಹಳ್ಳಿಗಳಲ್ಲಿ ದನ ಸಾಕೋರ ಸಂಖ್ಯೆ ಕಡಿಮೆ ಆಗಿದೆ.